ಸ್ನೇಹಿತರೆ ನಮಸ್ತೆ. ನಾನು ಕನ್ನಡದ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ರಿವ್ಯೂಸ್ಗಳನ್ನು ಆವಾಗವಾಗ ಹಾಕ್ತಾ ಇರ್ತೇನೆ. ಪ್ರೋಗ್ರಾಮನ್ನೇ ಬೈಕೊಂತೀರಿ, ಮತ್ತೆ ಮತ್ತೆ ಅದೇ ಪ್ರೋಗ್ರಾಮ್ ನೋಡ್ತೀರಿ ಅಂತೇಳಿ ತುಂಬ ಜನ ಕೇಳ್ತಾರೆ. ಇದು ಹುಚ್ಚರು ಶೋ, ಏನಕ್ಕೆ ಅದನ್ನು ನೋಡ್ತೀರಿ ಅಂತ. ನಾನು ಈ ಶೋವನ್ನು ನೋಡುವಂಥದ್ದು ಅದರಲ್ಲಿ ಏನು ರಿಯಾಲಿಟಿ ಇದೆ ಅಂತೇಳಿ ಅಲ್ಲ, ರಿಯಾಲಿಟಿ ಇಲ್ಲ ಅಂತೇಳಿ ನನಗೆ ಯಾವತ್ತೂ ಗೊತ್ತಾಗಿದೆ. ನಾನು ನೋಡ್ತಿರೋದು ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ. ಬಿಗ್ ಬಾಸ್ ಇತಿಹಾಸ ಸ್ವಲ್ಪ ಗಮನಿಸ್ತಾ ಹೋದರೆ ಇದು ನಮಗೆ ಈ ಭಾರತದಲ್ಲಿ ಪರಿಚಯ ಆಗಿದ್ದು ಹೇಗೆ ಅಂತೇಳಿ ಶಿಲ್ಪಾ ಶೆಟ್ಟಿ ಅವರಿಂದ. 2007ನಲ್ಲಿ ಏನು ಬ್ರಿಟಿಷ್ ರಿಯಾಲಿಟಿ ಶೋ ಏನು ಸೆಲೆಬ್ರಿಟಿ ಬಿಗ್ ಬ್ರದರ್ ಅಂತೇಳಿ ಒಂದು ಪ್ರೋಗ್ರಾಮ್ ನಡೀತಾ ಇರ್ತದೆ. ಅದರಲ್ಲಿ ಅಲ್ಲಿ ಏನು ಜೇಡ್ ಗೋಡಿ ಅಂತೇಳಿ ಒಬ್ಬರು ಕಂಟೆಸ್ಟೆಂಟು ನಮ್ಮ ಶಿಲ್ಪಾ ಶೆಟ್ಟಿ ಅವರಿಗೆ ಒಂದು ರೇಸಿಸಮ್ ಕಮೆಂಟ್ ಮಾಡ್ತಾರೆ. ಸೊ ಅಲ್ಲಿಂದ ಅದು ವೈರಲ್ ಆಗಿ ಆ್ಯಕ್ಚುಲಿ ಆ ಕಂಟೆಸ್ಟೆಂಟ್ಸ್ ಏನು ಆ ಶೋನಲ್ಲಿ, ರಿಯಾಲಿಟಿ ಶೋನಲ್ಲಿ ಶಿಲ್ಪಾ ಶೆಟ್ಟಿ ಅವರು ವಿನ್ ಆಗ್ತಾರೆ. ಸೊ ಅಲ್ಲಿಂದ ನಮಗೆ ಈ ಭಾರತಕ್ಕೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಪರಿಚಯ ಆಗುತ್ತೆ. ಅದು ಅಲ್ಲಿ ಬಿಗ್ ಬ್ರದರ್ ಅಂತಿತ್ತು, ಬಟ್ ಇಲ್ಲಿ ಅದನ್ನ ಬಿಗ್ ಬಾಸ್ ಅಂತೇಳಿ ಮಾಡ್ಕೊಂತಾರೆ. ಅದು ಎಂದಮಲ್, ಅದರ ರೈಟ್ಸು ಎಂದಮಲ್ ಕಾರ್ಪೊರೇಷನ್ ಹತ್ರ ಇದೆ ಅದು. ಸೊ ಅಲ್ಲಿಂದ ಈ ಜರ್ನಿ ಸ್ಟಾರ್ಟ್ ಆಗಿದೆ. ಸೊ ಬೇಸಿಕಲಿ ಭಾರತಕ್ಕೆ ಬಿಗ್ ಬಾಸ್ ಅಥವಾ ಬಿಗ್ ಬ್ರದರ್ನ ಅವತರಣಿಕೆ, ಬಿಗ್ ಬಾಸ್ ಶೋ ಭಾರತಕ್ಕೆ ಬರೋದಕ್ಕೆ ಕಾರಣ ಶಿಲ್ಪಾ ಶೆಟ್ಟಿ. ಅಲ್ಲಿ ಇನ್ನೊಂದಾಗುತ್ತೆ ಏನಂತ ಹೇಳಿದ್ರೆ, ಕಲರ್ಸ್ ಚಾನೆಲ್ನಲ್ಲಿ ಅಕ್ಷಯ್ ಕುಮಾರ್ ಅವರದ್ದು ಪಾರ್ಟ್ನರ್ಶಿಪ್ ಇರ್ತದೆ ಆ ಟೈಮ್ನಲ್ಲಿ. ಇವಾಗದು ಕಲರ್ಸ್ ಅಥವಾ ನ್ಯೂಸ್ 18 ಚಾನಲ್ಸ್ ಏನಿದೆ, ಈ ಸಮೂಹ ಏನಿದೆ ಅದು ಕಂಪ್ಲೀಟ್ ರಿಲಯನ್ಸ್ ಹತ್ರ ಇದೆ. ಬಟ್ ಆವಾಗ ಅದರಲ್ಲಿ ಅಕ್ಷಯ್ ಕುಮಾರ್ ಪಾಲ್ದಾರಿಕೆ ಇರ್ತದೆ. ಅಕ್ಷಯ್ ಕುಮಾರ್ ಮತ್ತೆ ಶಿಲ್ಪಾ ಶೆಟ್ಟಿ ಅವರಿಗೆ ಒಂದು ಒಳ್ಳೆ ರೀತಿಯ ಫ್ರೆಂಡ್ಶಿಪ್ ಇರ್ತದೆ. ಸೊ ಅವರ ಒಂದು ಆಸಕ್ತಿಯಿಂದಾಗಿ ಬಿಗ್ ಬಾಸ್ ಶೋ ಹಿಂದಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಇನಿಷಿಯಲಿ ಅದನ್ನು ಶಿಲ್ಪಾ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಾರೆ. ನೆಕ್ಸ್ಟು ಸಲ್ಮಾನ್ ಖಾನ್ ಅವರು ಬರುತ್ತೆ. ಸಲ್ಮಾನ್ ಖಾನ್ ಅವರು ಇವತ್ತಿನವರೆಗೂ ಅದನ್ನು ಹೋಸ್ಟ್ ಮಾಡ್ತಾ ಇದ್ದಾರೆ. ನಾನು ಪರ್ಟಿಕ್ಯುಲರ್ಲಿ ಕನ್ನಡದ ಬಿಗ್ ಬಾಸ್, ಅದರಲ್ಲೂ ನಿನ್ನೆ ಎಪಿಸೋಡ್ ನಾನು ನೋಡಬೇಕಾದ್ರೆ, ಸೊ ಇದರಲ್ಲಿ ಇದು 100% ಸ್ಕ್ರಿಪ್ಟೆಡ್ ಅಂತ ಹೇಳುವಂಥದ್ದು ನನಗೆ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಹೇಗೆ ನಾನು ಹೇಳ್ತಾ ಇದ್ದೀನಿ, ನಾನು ಇದನ್ನು ನೋಡ್ತಾ ಇರುವಂಥದ್ದು ಎಂಟರ್ಟೈನ್ಮೆಂಟ್ ಪರ್ಪಸ್ ಹೋಗ್ತಾರೆ. ನಿನ್ನೆ ನನಗೆ ಇದು ಸ್ಕ್ರಿಪ್ಟೆಡ್ ಅಂತೇಳಿ ಏನಕ್ಕೆ ಅನಿಸಿತು ಅಂತ ಹೇಳಿದರೆ, ಅಲ್ಲಿ ಬಿಗ್ ಬಾಸ್ ಶೋನಲ್ಲಿ ಆ ಡೋರು, ಮೈನ್ ಡೋರ್ ಏನಿದೆ ಯಾವತ್ತೂ ಕ್ಲೋಸ್ ಇರ್ತದೆ. ಬಟ್ ಇದನ್ನು 2-3 ದಿವಸದಿಂದ ಓಪನ್ನೇ ಇಟ್ಟಿರ್ತಾರೆ. ಆ ಓಪನ್ ಇಟ್ಟಿದ್ದ ಕಾರಣಕ್ಕಾಗಿ ನಿನ್ನೆ ಚಂದ್ರಪ್ರಭಾ ಅವರು ಹೊರಗಡೆ ಹೋಗ್ತಾರೆ. ನನಗೆ ಎಲ್ಲ ಅನಿಸ್ತಾ ಇದೆ, ಚಂದ್ರಪ್ರಭಾ ಅವರಿಗೆ ನಿನ್ನೆ ಎಲಿಮಿನೇಟ್ ಆಗ್ತೀನಿ ಅಂತೇಳಿ ಮೊದಲೇ ಏನೋ ಒಂದು ಸುಳಿವು ಸಿಕ್ಕಿತ್ತು. ಅಥವಾ ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ, ನೀವು ಇಷ್ಟಿಷ್ಟೇ ವಾರ ಇರ್ತೀರಿ ಅಂತೇಳಿ ಮೊದಲೇ ಅವ್ರಿಗೆ ಏನಾದರೂ ಗೊತ್ತಿರ್ತದೋ, ಕಾಂಟ್ರಾಕ್ಟ್ ಇರ್ತದೋ ಏನೋ ಗೊತ್ತಿಲ್ಲ. ಬಟ್ ಇದು ನಡೀತಾ ಇದೆ ಅವರ ವರ್ತನೆಗಳಲ್ಲಿ. ಇದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಇನ್ನೊಂದು, ಇಲ್ಲಿ ಚಂದ್ರಪ್ರಭಾ ಮುನಿಸಿಗೂ ಕೂಡ ಕಾರಣ ಇದೆ. ಅಲ್ಲಿ ಏನು ಅಂತ ಹೇಳಿದ್ರೆ ನೋಡಿ, ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭಾ ಇಬ್ರು ಕೂಡ ಕಾಮಿಡಿ ಶೋಗಳಿಂದ ಜನರಿಗೆ ಪರಿಚಿತ ಆದಂಥವ್ರು. ಬಟ್ ಯಾರು ಕೂಡ ಗಿಲ್ಲಿ ನಟ ಒಂದು ಶೋವನ್ನು ಈ ರೀತಿ ಓವರ್ಟೇಕ್ ಮಾಡ್ತಾನೆ ಅಂತೇಳಿ ಕನಸಿನಲ್ಲೂ ಊಹಿಸಲಿಕ್ಕೆ, ಇನ್ಕ್ಲೂಡಿಂಗ್ ಈವನ್ ಕಲರ್ ಚಾನಲ್ ಕೂಡ ಇಷ್ಟೊಂದು ಗಿಲ್ಲಿ ನಟನಿಗೆ ಆತ ಅವರ ಒಂದು TRP ಬರ್ಬೋದು ಅಂತ ಹೇಳುವಂಥದ್ದು ಅವರು ಊಹಿಸಿರ್ಲಿಕ್ಕಿಲ್ಲ. ಬಟ್ ಇದೇನ ಎಲ್ಲ ಏನಾಗುತ್ತೆ, ಈ ಚಂದ್ರಪ್ರಭಾ ಇಬ್ರು ಗಿಲ್ಲಿ ನಟ ಇಬ್ರು ಕೂಡ ಏನು ಕಾಮಿಡಿ ಫೀಲ್ಡಿಂದ ಬಂದವರಾದ್ರಿಂದ ಇಲ್ಲಿ ಚಂದ್ರಪ್ರಭಾದ್ದು ಏನೋ ಒಂಥರ ಡಲ್ ಹೊಡಿತಾರೆ. ಯಾಕಂದ್ರೆ ಅಲ್ಲಿ ಗಿಲ್ಲಿ ಓವರ್ಟೇಕ್ ಮಾಡಿ ಚಂದ್ರಪ್ರಭಾ ಡಲ್ ಹೊಡಿತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಏನು ರಿಷಾ ಬಂದಾಗ ಏನೋ ಸ್ವಲ್ಪ ಅವರಿಗೆ ಕಂಪನಿಯನ್ನಾಗಿ ರಿಷಾ ಸಿಗ್ತಾರೆ. ಬಟ್ ರಿಷಾ ಕೂಡ ಮೊನ್ನೆ ಗಿಲ್ಲಿ ನಟನ ಮೇಲೆ ಕೈ ಮಾಡಿ ಇನ್ನೇನು ಎಲಿಮಿನೇಟ್ ಆಗೋ ಹಂತಕ್ಕೆ ಬಂದಾಗ ಇದನ್ನೆಲ್ಲ ಚಂದ್ರಪ್ರಭಾ ಸಹಿಸ್ಕೊಳಕ್ಕಾಗಲ್ಲ. ಬಟ್ ಮೋಸ್ಟ್ಲಿ ನನಗೆ ಇಲ್ಲಿ ಹೋಪ್ಸ್ ಇಲ್ಲ ಅಂತೇಳಿ ಅವ್ರಿಗೆ ಏನೋ ಅನಿಸ್ತಿದೆ. ನಿನ್ನೆ ಸುದೀಪ್ ಅವರು ಮಾತಾಡಿದಾಗ ಕೂಡ ಆ ಮನುಷ್ಯನ ಬಾಯಿಂದ ಮಾತುಗಳು ಸರಿಯಾಗಿ ಬರ್ತಾ ಇರಲಿಲ್ಲ, ತುಂಬ ಬೇಸರದಲ್ಲಿದ್ದರು. ಒಬ್ಬ ಹಾಸ್ಯ ನಟನಿಗೆ ಒಂದು ನಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ಅವರ ಒಳಬೇಗುದಿ ಹೇಗಿದ್ದಿರ್ಬೋದು. ಸೊ ಇಲ್ಲೆಲ್ಲೋ ಅವರಿಗೆ ಮೊದಲೇ ಒಂದು ಸುಳಿವು ಸಿಕ್ಕಿದೆ ಎಲಿಮಿನೇಟ್ ಮಾಡ್ತಾರೆ ಅಂತೇಳಿ. ಮತ್ತೆ ಇನ್ನೊಂದು ನಾನು ಬಹಳ ಒಂದು ಮೇಜರ್ ಆಗಿ ನಾನು ಏನು ಅಬ್ಸರ್ವ್ ಮಾಡಿದ್ದೆ ಏನು ಅಂತ ಹೇಳಿದ್ರೆ, ನಿನ್ನೆ ಚಂದ್ರಪ್ರಭಾ ಮತ್ತೆ ಸುದಿ, ಕಾಕರ್ ಸುದಿ ಲಾಸ್ಟಿಗೆ ಉಳ್ಕೊಂತಾರೆ. ಸೊ ಇಲ್ಲಿ ಸುದಿಗೆ ಇಮ್ಯುನಿಟಿ ಇರುತ್ತೆ. ಯೂಶ್ವಲಿ ಇಮ್ಯುನಿಟಿ ಹೆಂಗೆ ಬಳಸ್ಕೊಬೇಕು, ಇನ್ ಕೇಸ್ ಏನಾದರೂ ಅವರು ಎಲಿಮಿನೇಟ್ ಆದಾಗ ಇಮ್ಯುನಿಟಿ ಬಳಸ್ಕೊಬೇಕು. ಬಟ್ ಇಲ್ಲಿ ಮೊದಲೇನೆ ಚಂದ್ರಪ್ರಭಾ ಮತ್ತೆ ಸುದಿ ಇಬ್ರು ಮೊದಲೇ ಅಲ್ಲಿ ಒಂದು ಲಾಸ್ಟ್ ಏನು ನಂಬರ್ 2 ಪೊಸಿಷನ್ ಇದ್ದಾಗ, ಲಾಸ್ಟಲ್ಲಿ ಇದ್ದಾಗ ನೀವು ಇವಾಗ ಬಳಸ್ಕೊಬೋದು ಅಂತೇಳಿ ಸುದಿ ಹೇಳ್ತಾರೆ, ಸುದೀಪ್ ಹೇಳ್ತಾರೆ. ಬಟ್ ರಿಯಲ್ ಏನು ವೋಟಿಂಗ್ ಏನಾಗಿದೆ ಅದರ ಅಂಕಿಅಂಶಗಳನ್ನು ಹೇಳೋದಿಲ್ಲ. ಯಾರಿಗೆ ವೋಟು ಜಾಸ್ತಿ ಬಂದಿದೆ ಅಂತ ಹೇಳುವಂಥದ್ದನ್ನು ಈವನ್ ಸುದೀಪ್ ಕೂಡ ಹೇಳೋದಿಲ್ಲ. ಇನ್ ಕೇಸ್ ಏನಾದರೂ ಚಂದ್ರಪ್ರಭೆಗೆ ಜಾಸ್ತಿ ಬಂದಿದ್ದಿದ್ರೆ ಅದನ್ನು ಅವ್ರು ಹೇಳಲೇ ಇಲ್ಲ. ಚಂದ್ರಪ್ರಭೆಗೆ ಲಾಸ್ಟ್ ಜಾಸ್ತಿ ಬಂದು ಸುದಿ, ಕಾಕ್ರೋಚ್ ಸುದಿಗೆ ಕಡಿಮೆ ವೋಟ್ ಬಂದಿದ್ದಿದ್ರೆ ಆಬ್ವಿಯಸ್ಲಿ ಸುದಿ ಏನು ಇಮ್ಯುನಿಟಿ ಬಳಸ್ಕೊಂಡು ಉಳಿತಾ ಇದ್ರು, ಎಲಿಮಿನೇಷನ್ ಇರ್ತಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಆಬ್ವಿಯಸ್ಲಿ ಚಂದ್ರಪ್ರಭೆಗೆ ವೋಟ್ ಬಂದಿದೆ. ಇವಾಗ ಒಂದು ನ್ಯಾಯಯುತವಾಗಿ ನಡಿಬೇಕು ಅಂತ ಹೇಳಿದ್ರೆ ವೋಟು ಯಾರಿಗೆ ಜಾಸ್ತಿ ಬಂದಿದೆ ಅವ್ರು ಉಳ್ಕೊಬೇಕು. ಇಮ್ಯುನಿಟಿ ಅದು ಸೆಕೆಂಡರಿ, ಅವ್ರಿಗೆ ಇಮ್ಯುನಿಟಿ ಸಿಕ್ಕಿದೆ, ಆ ಇಮ್ಯುನಿಟಿಯನ್ನು ಆ ಸಂದರ್ಭದಲ್ಲಿ ಎಲಿಮಿನೇಟ್ ಆಗೋದನ್ನು ತಪ್ಪಿಸ್ಕೊಳ್ಳಿಕ್ಕೆ ಬಳಸ್ಕೊಬೋದು. ಬಟ್ ನಿನ್ನೆ ಚಂದ್ರಪ್ರಭನನ್ನೇ ಹೊರಗಡೆ ಹಾಕಬೇಕು ಅಂತ ಹೇಳ್ಕೊಂಡು ಇವರೆಲ್ಲ ಸೇರ್ಕೊಂಡು ಮಾಡಿದಂಥ ನಾಟಕ ಅಂತ ಹೇಳುವಂಥದ್ದು ನನಗೆ ಯಾಕೋ ಸ್ಪಷ್ಟ ಆದಂಗಿದೆ.
ನೀವು ಹೌದು, ನಾನು ಇನ್ಕ್ಲೂಡ್ ನನ್ನಂತೆ ತುಂಬ ಜನ ಇದನ್ನು ಎಂಟರ್ಟೈನ್ಮೆಂಟ್ಗೆ ಅಂತಲೇ ನೋಡ್ತಾ ಇರ್ಬೋದು. ಬಟ್ ಅದರಲ್ಲಿ ಏನೋ ಒಂಥರ ವ್ಯಾಲ್ಯೂಸ್ ಇರಬೇಕು. ಸುಮ್ಮನೆ ಏನು ನಮ್ಮ ನಾನು 12 ಸೀಸನ್ಗಳಲ್ಲಿ, ಈ 12 ಸೀಸನ್ ಬಿಡಿ, ಈವನ್ ಹಿಂದಿ ಫಸ್ಟ್ ಸೀಸನ್ನಿಂದನೂ ನಾನು ಬಿಗ್ ಬಾಸ್ ಶೋನ ನೋಡ್ತಾನೆ ಬರ್ತಿದ್ದೀನಿ. ಕನ್ನಡದಲ್ಲಿ ಬಿಡಿ, ಇತ್ತೀಚೆಗೆ 12 ಶೋಗಳಿಂದ ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಇವ್ರದ್ದು ಇನ್ ಆ್ಯಂಡ್ ಔಟು ನನಗೆ ಗೊತ್ತಿದೆ. ಈ ಪ್ರೋಗ್ರಾಮ್ ಅನ್ನೋದು ಪ್ರತಿ ವರ್ಷ ನಾನು ಫಾಲೋ ಮಾಡೋದ್ರಿಂದ ಆಲ್ಮೋಸ್ಟ್ ಇವ್ರದ್ದು ಏನೇನು ನಡೀತಾ ಇದೆ, ಏನೇನು ಗಿಮಿಕ್ಗಳನ್ನ ಮಾಡ್ತಾರೆ ಎಲ್ಲನೂ ಗೊತ್ತಿದೆ. ಬಟ್ ಇದನ್ನು ಎಲ್ಲೋ ಅತಿರೇಕಕ್ಕೆ ಹೋಗ್ಬಾರ್ದು. ಇವರು ಅತಿರೇಕ ಅಂತೇಳಿ ಕಂಟೆಸ್ಟೆಂಟ್ಸ್ಗಳಿಗೆ ಹೋಗ್ತಾರೆ. ಬಟ್ ಇವರು ಬಿಗ್ ಬಾಸ್ ಏನು ಮ್ಯಾನೇಜ್ಮೆಂಟ್ ಅಥವಾ ಪ್ರೊಡಕ್ಷನ್ ಹೌಸ್ ಏನಿದೆ, ಇವರುಗಳೇ ಅತಿರೇಕಕ್ಕೆ ಹೋಗಿ ನಮ್ಮನ್ನು ಯಾಮಾರಿಸೋದಕ್ಕೆ ನೋಡ್ತಿದ್ದಾರೆ. ಬಟ್ we are ಏನು ಕ್ಯಾಪಬಲ್ ಇನಫ್ ಟು ನೋ ಏನೇನು ನಡೀತಾ ಇದೆ ಅಂತ ಹೇಳುವಂಥದ್ದು, ಏನೇನು ಗಿಮಿಕ್ಗಳನ್ನ ಮಾಡ್ತಿದ್ದೀರಿ ಅಂತೇಳಿ. ಜಾಸ್ತಿ ದಿನ ಇದು ಈ ಥರ ಹೋದರೆ ಜನ ಇಂಟ್ರೆಸ್ಟ್ ಕಳ್ಕೊತಾರೆ. ಈವನ್ ಎಂಟರ್ಟೈನ್ಮೆಂಟಲ್ಲೂ ನೋಡೋದಕ್ಕೆ ಹೋಗಲ್ಲ. ಆಮೇಲೆ ಯಾರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅವ್ರನ್ನೇ ನೀವು ಕುಗ್ಸೋದಕ್ಕೆ, ಅವ್ರನ್ನೇನೋ ಕಾಲು ಎಳೆದು ಅವರ ಧೈರ್ಯ ತಗ್ಗಿಸೋದಕ್ಕೆ ನೋಡ್ತಾ ಇದ್ದೀರಿ. ಗಿಲ್ಲಿ ನಟ ಏನಾದರೂ ಬಾಯಿ ಮುಚ್ಚಿದ್ರೆ ನೀವು ಬಿಗ್ ಬಾಸ್ ಏನು ಬಾಗಿಲು ಬಂದ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಷ್ಟೇ. ನಡೆಯಲ್ಲ ಈ ಶೋ. ಒಂದು ಶೋವನ್ನು ಈವನ್ ಸುದೀಪ್ ಅವರು ಕೂಡ ಅಡ್ಡಗೋಡ ಮೇಲೆ ಏನು ದೀಪ ಇಟ್ಟಂಗೆ ಒಂದೊಂದ್ಸಲಿ ಮಾತಾಡ್ತಾರೆ. This is not fair. ನೋಡಿ, ಯೋಚನೆ ಮಾಡಿ. ಆಟವನ್ನು ಆಟದ ರೀತಿಯಲ್ಲಿ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಅದರಲ್ಲಿ ಪೊಲಿಟಿಕ್ಸು, ಇನ್ನು ಯಾರನ್ನೋ ಏನು ಬಕೆಟ್ ಹಿಡಿಯೋದು, ಈ ಥರ ಕೆಲಸಗಳು ಮಾಡಿದರೆ ಅದು ಶೋ ಆಗಿ ಉಳಿಯಲ್ಲ. ಪೊಲಿಟಿಕ್ಸ್ಗೂ ಇಂಥ ಶೋಗಳಿಗೂ ಯಾವುದೇ ವ್ಯತ್ಯಾಸ ಕಾಣಲ್ಲ.